ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕುಮಾರ. ಇವತ್ತು ನಮ್ಮ ಶಾರದಕ್ಕನ ಮನೆಯಲ್ಲಿ ಮಕ್ಕಳ, ಹೆಣ್ಮಕ್ಳ ಹೊರಗಡೆ ಹಾಕೋ ಫಂಕ್ಷನ್ ಇದೆ. ನಾವೀಗ ಸಂಜೆ ಆರೂವರೆಗೆ ಚಿನ್ನ ವೀರ್ ಚಿನ್ನನಹಳ್ಳಿ ಹತ್ರ ಬಂದಿದ್ದೀವಿ. ಮಕ್ಕಳು, ಹೆಣ್ಮಕ್ಳು ದೊಡ್ಡವರಾದಾಗ ಹೊರಗಡೆ ಹಾಕ್ತಾರೆ. ಹೊರಗಡೆ ಹಾಕಿ ಮತ್ತೆ ಒಳಗಡೆ ಕರ್ಕೊಂತಾರೆ. ಅದು ನಮ್ಮ ಹಿರಿಯರು ಹೇಳಿಕೊಟ್ಟ ಒಂದು ವೈಜ್ಞಾನಿಕ ಪದ್ಧತಿ. ಏನಕ್ಕಪ್ಪ ಹೊರಗಡೆ ಹಾಕ್ತಾರಂದರೆ ದೋಷ ಕಳ್ಕೊಂಬ್ಲಿ ಅಂತ ಹೇಳಿದ್ದಾರೆ ನಮ್ಮ ಕಾಮಕಜ್ಜಿ. ಅದ್ರ ಬಗ್ಗೆ ಮಾತಾಡಿದ್ರೆ ಇನ್ನೂ ಐದು ನಿಮಿಷ ಮಾತಾಡ್ಬೋದು. ಸದ್ಯಕ್ಕೆ ಇಷ್ಟು ಸಿಂಪಲಾಗಿ ನಿಮಗೆ ತಿಳಿಸಿದ್ದಾರೆ. ಹೆಣ್ಮಕ್ಳು ದೊಡ್ಡವರಾದಾಗ ಮನೆಯಲ್ಲಿ ತಂದೆ ತಾಯಿ ತಾತ ಅಜ್ಜಿಗೆಲ್ಲ ತುಂಬ ಖುಷಿ, ಇಡೀ ಕುಟುಂಬಕ್ಕೆ ತುಂಬ ಸಂತೋಷ ಸಂತೋಷದ ವಿಚಾರ. ಅದೇ ರೀತಿ ನಮ್ಮ ನಾರಾಯಣಪ್ಪರು ಮುಂದೆ ನಿಂತು ಅದಕ್ಕೆ ಬೇಕಾದ ಸಸಿಗಳು ಗಿಡಗಳನ್ನ ಕಟ್ಕೊಂಬಂದಿದ್ದಾರೆ. ಅಂದರೆ ಕೊಂಬೆಗಳನ್ನ ಕಟ್ಕೊಂಬಂದು ವ್ಯವಸ್ಥೆ ಮಾಡಿದ್ದಾರೆ ಗುಡ್ಲು ಹಾಕೋಕ್ಕೆ. ನಾವು ಹೋದ್ವಿ, ಫಸ್ಟು ಊಟ ಮಾಡಿದರು. ಊಟದ ವ್ಯವಸ್ಥೆ ಮಾಡಿದಂಥ ನಾರಾಯಣಪ್ಪರು ಅದ್ಭುತವಾಗಿ ಊಟ ಮಾಡಿದರು. ಟೇಸ್ಟಿ ತುಂಬ ಚೆನ್ನಾಗಿತ್ತು. ಊಟ ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ ಗುಡ್ಲು ಹಾಕೋಕ್ಕೆ. ಮೂರು ಕಟ್ಟಿಗೆಗಳನ್ನಿಟ್ಟು ಅದ್ರ ತುಂಬ ಕಟ್ ಸೊಪ್ಪುಗಳು ತಂದಿದ್ದಂಥ ಆಯುರ್ವೇದಿಕ್ಗೆ ಅನುಕೂಲ ಆಗಲಿ ಅಂದರೆ ದೇಹಕ್ಕೆ ಒಳ್ಳೆಯದಾಗ ಪಾಸಿಟಿವ್ ಬರೋಂಥ ಸೊಪ್ಪುಗಳನ್ನು ಒದಿಸಿದ್ವಿ. ಮತ್ತು ಯಥಾಸ್ಥಿತಿ ಪದ್ಧತಿಯಂತೆ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಫಸ್ಟ್ ನಮ್ಮ ಅಣ್ಣನ ಒಳಗಡೆ ಹೋದ, ಆಮೇಕಿಂದ ಹೊರಗಡೆ ಬಂದು ಮತ್ತೆ ಮಹಾಲಕ್ಷ್ಮಿನ ಒಳಗಡೆ ಬಿಟ್ಟ. ಇದು ಪದ್ಧತಿ, ನಮ್ಮ ಹಿರಿಯರು ಹೇಳಿಕೊಟ್ಟ ಪದ್ಧತಿಗಳು. ಅದ್ಭುತವಾಗಿ ಜನಗಳು ತುಂಬ ಜನನೇ ಕಲ್ತಿತ್ತು ನೋಡಿ. ಇವರು ಶು ಪುಷ್ಪಾವತಿ ತಂಗಿ. ಇದು ಪೂಜಾ ವಿಧಾನಗಳು. ಪೂಜೆ ನಂತರ ಡ್ಯಾನ್ಸ್ ಮಾಡುತ್ತಿರುವ ಇಂಚರ, ಲೇಖನ, ಪುಷ್ಪಾವತಿ. ಅಡುಗೆಯ ವ್ಯವಸ್ಥೆಗಳು, ಅಡುಗೆ ಎಲ್ಲ ಸೌದೆಯಲ್ಲೇ ಮಾಡಿದ್ದಾರೆ. ಒಳ್ಳೆಯದಾಗಲಿ, ಶುಭರಾತ್ರಿ, ಧನ್ಯವಾದಗಳು.